ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿ ಜಲದಂಕ ಮಲ್ಲ ನೆನೆಸಿಕೊಂಡಿರುವ ವೀರ ಛಲಗಾರನ ಮಗನೆಂದರೆ ಅದು ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸಿಕೊಂಡು ಬಂದಿರುವ ನನಗೆ ವಿರೋಧಿಗಳೆಂಬ ಯಾವ ಕುಣ್ಣಿಯೂ ಇಲ್ಲ ಈ ನಾಡಿನಲ್ಲಿ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರ ಬಲದಿಂದ ನೀನೆಷ್ಟೇ ಧರ್ಮ ಪಾಠವನ್ನು ಹೇಳಿ ನಿನ್ನ ಕೀರ್ತಿಯನ್ನು ಬೆಳೆಸಿಕೊಂಡು ಬಂದಿರುವೆಯೋ, ಒಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಅರಸಿದ ಅಂಬಲಿಯ ಮುಂದೆ ಕೈ ಒಡ್ಡಿ ನಿಲ್ಲುವ ಹಾಗೆ ನಾನು ಮಾಡದಿದ್ದರೆ ನಾನು ನನ್ನಲ್ಲೇ ಪೊಲೀಸ್ ಪಾಟೀಲ್ ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನೀನೆಲ್ಲ ನಿನ್ನ ರೈತರೊಂದಿಗೆ ನೀ ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನಂತೆ ಮಾಡದಿದ್ದರೆ ಮೋಸದಿಂದ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ಅವನಿಂದಲೇ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚ ನಾನೆಚ್ಚಿಕೊಂಡಿರುವ ಭೂಮಿಯನ್ನು ನನ್ನಂತೆ ಮಾಡ ಮಾಡಿಕೊಂಡು ಈ ನಾಡಿನ ಚಕ್ರೇಶ್ವರನಾಗಿ ಮೆರೆಯದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿ. ಮಾಂತ್ರಿಕ, ಏ ಮಾಂತ್ರಿಕ, ಅದೇನೆಂದು ಬೇಗ ಹೇಳಿಕೊಡ್ರಿ. ಸಚಿವರ ಹೇಳಿಕೆ ಜಿಲ್ಲೆಯ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶ ಮಾಡಿಕೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ನೇಮಿಸಲಾಗಿದೆ. ಯಾರ್ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಿದರು, ಯಾರ್ಯಾರು ಕೊಡಲಿಕ್ಕೆ ಒಪ್ಪಲಿಲ್ಲ, ಅದರ ಮಾಹಿತಿಯನ್ನು ಪಡೆದುಕೊಂಡಿರುವ ಏನು?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಟ್ಟೆವು ಹೊರತು ಭೂಮಿ ಕೊಡುವುದಿಲ್ಲ ಎಂದು ಗದ್ದಲ ಮಾಡುತ್ತಿದ್ದಾರೆ ಗೌಡ್ರೆ. ಆ ಗದ್ದಲದಲ್ಲಿ ಸಂಗ್ರಹ ಮಾಡುವುದು ಸಾಧ್ಯವಾಗಲಿಲ್ಲ.
ಏನು ಸಾಧ್ಯವಾಗಲಿಲ್ಲ? ಸಾಧ್ಯವಾಗದನ್ನು ಸಾಧಿಸಿ ತೋರಿಸುವನಿಗೆ ನಿಜವಾದ ಗಂಡಸು ಅಂತಾರೆ. ನೀನೇನು ಕೆಲಸ ಮಾಡಿದಿಲೆ ಮುಟ್ಟಾಳ? ಈ ಗೌಡನ ಬಲ ಕೈ ಬಂಟನಂದ್ರೆ ಹೇಗಿರಬೇಕು ಗೊತ್ತಾ? ಎಂಟಾಳಿನ ಶಕ್ತಿಯ ಬಂಟನಾಗಿರ್ಬೇಕು. ಆ ಶಕ್ತಿಗಿಂತ ಶಕುನಿಯ ಯುಕ್ತಿ ಬಳಸಿ ಕೆಲಸ ಮಾಡಿ ಮುಗಿಸ್ಬೇಕು. ಸೀತಾ, ಏ Sita,
What is your problem ಪತಿ?
ನೀನೇನು ಆ ರೈತರ ಭೂ ಸ್ವಾಧೀನದ ಬಗ್ಗೆ ಕರಡು ಪತ್ರ ತಯಾರಿಸಿದೀಯೋ? ಯಾರ್ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಿದರು, ಯಾರ್ಯಾರು ಭೂಮಿ ಕೊಡಲಿಕ್ಕೆ ಒಪ್ಪಲಿಲ್ಲ?
ಈ ಜಾತ್ರೆಗೆ ಏನ್ ಸೇರ್ಯಾರಲ್ಲ, ಇದಕ್ಕ ಇರ್ಲಿ ಅಂತೇಳಿ ಎಲ್ಲಾರು ದುಡಿಯಾಕ ಹೋದವರು, ಊರ್ ಬಿಟ್ಟವ್ರು ಈ ಜಾತ್ರೆ ಬರ್ತಾರಂತೇಳಿ ನಾನು ಎಲ್ಲಾರು ಸೇರಿಸಿ ಕೇಳಿದೀನ್ರಿ ಸಾವ್ಕಾರ. ಹನ್ನೆರಡನೇ ಜನ ಭಾಗ ಒಪ್ಪಿದ್ರ, ಇನ್ನು ನಾಲ್ಕನೇ ಭಾಗ ಜನ ಹೋಗ ಕೆಸಬಾಯಿ ಹೋಗಂದ್ರ ಹೋಗುದಿಲ್ರಿ ಗೌಡ್ರ. ನೀನು ನಿಮ್ಮ ಸಾವುಕಾರ ಒಬ್ಬ ಮಂತ್ರಿ ಏನು ಮಾಂತ್ರಿಕ ಇಬ್ರು ಪೊಲೀಸ್ ಸುಣ್ಣ ಬರಕ್ ಹೋರ್ಲಿ ಅಂತಂದ್ರಿ. ಆದ್ರ
ಆದರೆ ಎಂಬ ಅಪಸ್ವರದ ಮಾತೇಕೆ ಸೀತಾಪತಿ?
ಅದೇನೆಂದು ಬೇಗನೆ ಹೇಳು. ಈ ಅಡ್ಡಿಗೆ ಕಾರಣರಾದವರ ತಲೆ ಬಿಡ್ತೀನಿ.
ತಲೆ ಅಷ್ಟೇ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಕುಣಿದರು ಅವನ ಸ್ವಾತಂತ್ರ್ಯದಿಂದ ಹಾರಾಡದೆ ಬಿಡಲಾರೆ. ನಾನೇ ಬಲ್ಲಿದವನೆಂದು ಅವನಲ್ಲಿಗೆ ಹಕ್ಕಿ ತರ ಹಾರಿ ಹೋದರು ನನ್ನ ರೆಕ್ಕೆ ಬಲಿತ ಗರುಡನಾಗಿ ಆತನ ತಲೆ ತಂದು ಒಪ್ಪಿಸ್ತೀನಿ.
ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು ಒಂದು. ಅದನ್ನು ನೀನು ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲಲೇ ಸಾಹುಕಾರ, ಸಾಧ್ಯವಿಲ್ಲ. ನಾನು ಎಂ ಎಲ್ ಎ ಇದ್ದೇನೆಂದು ತಿಳಿದು ನಮ್ಮಂತ ಬಡ ರೈತರ ಆಸ್ತಿಯನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೀಲಾಗಳ ಕೈಯಿಂದ ನಮಗೆ ಕಿರುಕುಳ ಕೊಟ್ಟರು ಅದಕ್ಕೆ ಹೆದರು ಹೇಡಿಗಳಲ್ಲ ಈ ರೈತರು. ಅಷ್ಟೇ ಅಲ್ಲ, ಅದರಲ್ಲಿ ಒಂದು ಇಡೀ ಮಣ್ಣು ಕೂಡ ಕೊಡಲಾರೆವು. ಎಚ್ಚರ
ಎಚ್ಚರ! ಅದು ಈ ವೀರಾದಿವೀರ ಚಕ್ರವರ್ತಿ ಚಕ್ರೇಶ್ವರನಿಗೆ ಎಚ್ಚರ. ಮಿಸ್ಟರ್ ವೀರ, ನಾನ್ಯಾರು ಎಂಬುದನ್ನು ನೀನು ಅರಿಯದೆ ಮಾತನಾಡಿದರೆ ಹರೇ ನಾಮ ಸ್ಮರಣೆ ಇಲ್ಲದೆ ನಿನ್ನನ್ನು ಯಮನ ದಾರಿ ಹಿಡಿಸಬೇಕಾದೀತು. ಮೊದಲು ನೀನು ಎಚ್ಚರ.
ಯಮಲೋಕದ ದಾರಿ. ಲೇ ವೀರನಗೌಡ, ಸಾವು ಖಂಡಿತವಾಗಲೂ ಒಂದಲ್ಲ ಒಂದಿನ ಬಂದು ನನ್ನ ಮುಂದೆ ನಿಂತೇ ನಿಲ್ಲುತ್ತೆ. ಅವತ್ತು ಕೂಡ ನನ್ನ ಕೈ ನನ್ನ ಮೀಸೆ ಮೇಲೆ ಇರ್ಬೇಕು, ನನ್ನ ಮುಖದ ಮೇಲೆ ನಗವಿರ್ಬೇಕು ಅನ್ನೋದೇ ಈ ಬೀರನ ಆಸೆ. ಲೇ ವೀರನಗೌಡ, ಭಯ ನನ್ನ ಗಲ್ರಲೇ ಸಾವುಗೆ. ನನ್ನ ಒಂಟಿಯಾಗಿ ಬರೋ ಕೇಳೋ ದಮ್ಮಿಲ್ದೆ ಆರ್ ತಿಂಗಳು ಆರ್ ತಿಂಗಳು ಹುಚ್ಚ ನಾಯಿ ತರ ಅಲಿತಾ ಇದಿರಲ್ಲಿ. ನನ್ನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ನನ್ನ ಒಟ್ಟಿಗೆ ಸಾಯೋ ಇನ್ನು ನಿಮ್ಮಂತ ನೂರು ಜನ ಬರ್ಬೇಕು. ಪೌರುಷದಿಂದ ತಿರುವ ಈ ನನ್ನ ಮೀಸೆ ಮೇಲಾನೆ, ಪ್ರಾಣಕ್ಕೆ ಪ್ರಾಣವಾಗಿ ನೋಡ್ಕೊಳ್ಳೋ ನಮ್ಮ ತಮ್ಮಂದ್ರ ಮೇಲಾನೆ. ನಿಮ್ಮಲ್ಲಿ ಒಬ್ಬ ಉಳ್ಕೊಂಡ್ರು ನಿಮ್ಗಿಂತ ಒಂದು ಜನ ಮುಂಚೆ ಸತ್ರು ನನ್ನ ಈ ಮೀಸೆನ ಗೀಚಿ ನನ್ನ ಶವನ ಹುಳ ಕೇಳ್ತೀನ್ರೆ. ಕಂಡ್ರಲೇ ನಾಲ್ಕು ನನ್ನ ಮಕ್ಕಳು. ಲೇ ನಕರೆ ಗೌಡ, ಬಾಯಿ ಬಿಗಿಡಿದು ಮಾತನಾಡು. ನಾನು ಯಾರು, ನಾನು ಎಂತವನು ಎಂಬುದನ್ನು ನೀನರಿಯದೆ ಕೋನನಂತೆ ಮಾತನಾಡಿದರೆ ಈ ಗಾಣ ಶ್ರೀ ಗಾಣ್ಗೇರ್ ಗಾಣದ ಗುಳಿ ನಿನ್ನ ಎದೆಗೆ ಗುದ್ದಿ ಗುದ್ದಿಕೊಳ್ಳುತ್ತದೆ. ನೀ ಬಲು ಎತ್ತರ.
ಲೇ ವೀರ,
ಬಾಯಿ ಮುಚ್ಚಲೇ ಕ್ರೂರ. ಈ ಬೀರ ಸಪ್ಪನ್ ಬ್ಯಾಳಿ ಬೀರನಲ್ಲ, ಸಿಕ್ಕಂದೆ ಕುರಿ ಹಾಲು ಕುಡಿದು ಕಂಡದೆ ಬೆಳೆಸಿಕೊಂಡಿರುವ ಈ ಬೀರ ಗಿಡ್ಡು ಮೆಣಸಿನಕಾಯಿ ಖಾರ.
ಛೇ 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 ಛೇ. ಅಲ್ರಿ, ಇನ್ನು ಶುರು ಆತ್ ನೋಡ್ರಿ ಬೆಳ್ತಾನ. ಇವ್ರ ಹಂಗ, ಇವ್ರ ಹಿಂಗ, ಅವ್ರ ಹಂಗ, ಇವ್ರದ ಮಾಡೋಣ ಏನ್ ನಮ್ದಟ್ ಕಷ್ಟ ಸುಖ ಬೇಡನ್ರಿ. ಆದ್ರೂ ಇರ್ಲಿ, ನಮ್ ಸಾವ್ಕಾರಲ್ಲ. ಛೇ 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 ಗೌಡ್ರ, ಮಾತಿ ಮಾತ್ ಬೆಳೆಸಿ ಯಾಕೆ ಕೆಲಸ ಹಾಳು ಮಾಡ್ಕೊಂತೀರಿ ಗೌಡ್ರ? ಇಲ್ಲಿ ಬರ್ರಿಲ್ಲ, ನಾವೊಂದು ಕಿವ್ಯಾಗ ಒಂದ್ ಮಾತು ಹೇಳ್ತೀನಿ ಬರ್ರಿ. ಇಷ್ಟ್ ಮಾಡ್ಬಿಡುನ್ರಿ ಗೌಡ್ರ, ಏನೈತಿ ಅವಂದ್ ಹಂಗ ನಮ್ದು ಹಿಂಗ ನಡೆಸದ.
Very good. ನೋಡು ವೀರ, ಆ ವೇಷದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀನು ನನ್ನೊಂದಿಗೆ ಸ್ನೇಹವನ್ನು ಗಟ್ಟಿ ಮಾಡಿಕೊಂಡರೆ ಯಾರು ನಿನ್ನ ಎದೆ ಮುಟ್ಟಿ ಮಾತನಾಡಿಸದಂತ ಶ್ರೀಮಂತನನ್ನಾಗಿ ಮಾಡಿಬಿಡ್ತೇನೆ ಈ ನಾಡಿನಲ್ಲಿ. ಯಾಕಂದರೆ ಅಲ್ಲಿ ಹೋಗುವ ಮುನ್ನೂರು ಎಕರೆ ಗೋಮಾಳ ಎಕರೆ ಅಲ್ಲ, ನಿನ್ನದು ಅಲ್ಲ. ಅಲ್ಲಿ ಹೋಗುವ ನಾಲ್ಕುನೂರು ಎಕರೆ ಭೂಮಿ ನನ್ನದು ಅಲ್ಲ, ನಿನ್ನದು ಅಲ್ಲ. ನೀವು ಅಂದರೆ ಮಾತು ಕೊಡು, ನಿನಗೆ ಎಷ್ಟು ಹಣ ಬೇಕು ಕೇಳು, ತಕ್ಷಣ ತಡ ಮಾಡದೆ ಕೊಟ್ಟು ಬಿಡ್ತೀನಿ.
ಎಂ ಎಲ್ ಎ ಸಾಹೇಬರೇ, ಈ ನಿಮ್ಮ ಮಾತು ಕೇಳಿ ನಗಬೇಕು ಅಳಬೇಕು ನನಗೊಂದು ತಿಳಿಯದಾಗಿದೆ.
ಇಂಥದಕ್ಕೆಲ್ಲ ಅಳಬಾರದಪ್ಪ. ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲ ಇಲ್ಲ ಅಂದ್ರೆ ನಿನ್ನ ದಟ್ಟ ಅಂತಾರೆ.
ಲೇ ಸಾಹುಕಾರ, ನೀನು ಹೇಳಿದ ಹಾಗೆ ಕೇಳಿ ನಮ್ಮಂತ ಬಡವರ ಆಸ್ತಿಯನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ನಾನು ನಿನ್ನಂತ ಲಂಚ ತಿನ್ನೋ ಕಚಡ ರಾಜಕಾರಣಿ ಅಲ್ಲಲೇ. ರಾಜಕೀಯ ಮಾಡಿದರೆ ಆ ರಾಜಕಾರಣಿ ಹೆಸರು ಅಜರಾಮರವಾಗಿ ಉಳಿಯಬೇಕು. ಇದೇ ರಾಜಕೀಯ ಚದುರಂಗದಾಟದಲ್ಲಿ ಅಜರಾಮರವಾಗಿ ಹೆಸರು ಉಳಿಸಿರುವ ಕೆಲವು ರಾಜಕೀಯ ರತ್ನಗಳ ಹೆಸರು ಹೇಳುತ್ತೇನೆ, ಚೆನ್ನಾಗಿ ಚಿತ್ತ ಕೊಟ್ಟು ಕೇಳು. ಇದೇ ಪ್ರಜಾಪ್ರಭುತ್ವದ ಸಂವಿಧಾನದಲ್ಲಿ ಅಜಾತ ಶತ್ರುವಾಗಿ ಮೆರೆದು ಜಾತಿಯಲ್ಲಿ ಮುಸಲ್ಮಾನನಾದರೂ ಈ ದೇಶದ ಬಗ್ಗೆ ಕಾಳಜಿ ವಹಿಸಿ ವಿಶ್ವದಲ್ಲೇ ಹೆಸರು ಮಾಡಿರುವ doctor A P J Abdul Kalam ಅವರು ಕಣೋ ನನ್ನ ಚಿನ್ನದಂತ ರಾಜಕಾರಣಿ. ಅಷ್ಟೇ ಯಾಕೋ ಅಷ್ಟೇ ಯಾಕೋ ವಿರೋಧ ಪಕ್ಷದವರ ಬಾಯಿಗೆ ಬರದಂತೆ ಅವರ ಹಿಂಸೆಗಳನ್ನು ಎತ್ತಿ ಹಿಡಿದು ಈ ರಾಷ್ಟ್ರಕ್ಕೇನೆ ಅಜಾತ ಶತ್ರು ಎನಿಸಿಕೊಂಡ A P J Abdul Kalam ಅವರೊಂದಿಗೆ ಭವ್ಯ ಭಾರತ ಕಟ್ಟಿದರಲ್ಲ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಣೋ ನನ್ನ ರತ್ನದಂತ ರಾಜಕಾರಣಿ. ಏ ಎಂ ಎಲ್ ಎ ವೀರನಗೌಡ, ನಿಮ್ಮಂತ ಕಾಳಧನಿಕರಿಗೆ ರಾತ್ರೋರಾತ್ರಿ ನಡಕುಟ್ಟಿಸಿ ನೋಟ್ ಬ್ಯಾನ್ ಮಾಡಿ ನಿಮ್ಮಂತ ಕಾಳಧನಿಕರಿಗೆ ಅಂಡಿಗೆ ಅಂಡಿಗೆ ಬೆಂಕಿ ಇಟ್ಟರಲ್ಲ ನರೇಂದ್ರ ದಾಮೋದರ್ ಮೋದಿ ಅವರು ಕಣೋ ನನ್ನ ಚಿನ್ನದಂತ ರಾಜಕಾರಣಿ.
ಏ ಎಂ ಎಲ್ ಎ, ರೈತನೇ ಈ ರಾಷ್ಟ್ರದ ಬೆನ್ನೆಲುಬು. ಯಾವ ರೈತರಿಗೆ ಅನ್ಯಾಯವಾದರೂ ಈ ನೇಗಿಲ ಯೋಗಿ ಬೀರ ಸುಮ್ಮನೆ ಬಿಡುವುದಿಲ್ಲ. ಅಷ್ಟೇ ಅಲ್ಲ, ಆ ನಾಲ್ಕುನೂರು ಎಕರೆ ಗೋಮಾಳ ಜಮೀನಿನ ವಿಷಯಕ್ಕೆ ಬಂದರೆ ನಿಮಗೆ ಅದರಲ್ಲಿ ಒಂದು ಹಿಡಿ ಮಣ್ಣು ಕೂಡ ಕೊಡೋದಿಲ್ಲ, ನೆನಪಿನಲ್ಲಿರಲಿ.
ಏ ಬೀರ, ಒಂದರಾಗೆ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬತ್ತಿ ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆಯಲು ನಿನ್ನ ಗುಣ ಉಳಿಸಿಕೋ.
ಆಹಾ, ನನ್ನ ನೀತಿ ಬರಕತ್ತಿ. ಅವ ಉದ್ದಿನ ಕಡ್ಡಿ ಹಚ್ತಾನೆ, ಸಿಗರೇಟ್ ಹಚ್ತಾನೆ. ಇವತ್ತು ಬೇಡ, ಕೊಡ್ಲಿ ಬ್ಯಾಡಿದ. ನೋಡು ಬೀರಣ್ಣ, ನೀ ಅವ್ರ ಇವ್ರ ಮಾತು ಕೇಳೋಕ್ಕಿಂತ ನನ್ನ ಮಾತು ಕೇಳಿದೆ ಅಂದ್ರ ಎರಡು ಲೋಡ್ ಇಟ್ಟಂಗೆಲ್ಲ ಇನ್ನೂ ಎರಡು ಲೋಡ್ ಇಟ್ಟು ಜಾಸ್ತಿ ಹೊಕ್ಕವು. ಅದ್ರ ಜೊತೆಗೆ ಹಣನೂ ಆಗುತ್ತ. ನನ್ನ ಮಾತು ಕೇಳಿಕ್ಕಂದ್ರ ನಮ್ಮ ಸಾವುಕಾರ ನಿನ್ ಹೆಣನೋ ಕೇಳ್ತಾನೋ ಬೀರ, ತಿರ್ಕೋರೋ ಬೀರ ತಿರ್ಕೋ.
ಏ ಸೀತಾಪತಿ, ಬಾಯಿ ಬಿಗಿ ಹಿಡಿದು ಮಾತನಾಡು. ನನ್ನ ಹೆಣ ಮಣ್ಣಾಗ ಹೋಗುವ ಮುನ್ನ ನಿಮ್ಮ ಮೂರು ಜನರ ಹೆಣ ಹೇಗೆ ಮಣ್ಣು ಮಾಡಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಏ ಸೀತಾಪತಿ, ವೀರನಗೌಡ, ಹೋಗುವ ಮುನ್ನ ಒಂದು ಮುತ್ತಿನಂತ ಮಾತು ಹೇಳುತ್ತೇನೆ, ಚೆನ್ನಾಗಿ ಲಕ್ಷ್ಯ ಕೊಟ್ಟು ಕೇಳು. ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಾಯ ಮಾಡಿ ಇಡೀ ವಿಶ್ವಕ್ಕೇನೆ ಆಧ್ಯಾತ್ಮದ ಅಡಿಗೆಯನ್ನು ಉಣಬಡಿಸಿ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಊಟ ನೀಡಿ, ಉಚಿತ ಶಿಕ್ಷಣ ನೀಡಿ, ಬಡವರ ಬಾಳಿನ ಭೂಲೋಕದ ಭಾಗ್ಯ ನಿಧಿಯಾದ ತುಮಕೂರಿನ ಸಿದ್ಧಗಂಗಾ ಮಠದ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಂದೆರೆದು ನೋಡಿ ಈ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಪಂಡಿತ ಶ್ರೀ ಗುರು ಪುಟ್ಟರಾಜರಿಗೆ ಗಾನಯೋಗಿ ಅಂತಾರ. ಆದ್ರೆ ಹಗಲಿರುಳು ವಹಿಸಿ ಈ ಭೂಮಿ ತಾಯಿ ಮಡಿಲಾಗ ನನ್ನ ಬೆವರನ್ನ ಹಣಿ ಸುರಿಸಿ ಆ ಬೆವರಿನ ಹಣಿಯಿಂದ ಬರುವ ಪ್ರತಿ ಒಂದು ಅನ್ನದ ಕಾಳನ್ನು ಈ ರಾಷ್ಟ್ರಕ್ಕೆ ಅರ್ಪಿಸಿ ಈ ರಾಷ್ಟ್ರದ ಜನತೆಗೆ ಅನ್ನ ನೀಡೋ ಈ ನೀರಲಕೇರಿ ರೈತಗ ನೇಗಿಲ ಯೋಗಿ ಅಂತಾರ. ಲೇ ವೀರನಗೌಡ, ನೀನು ಯಾರ ಶಾಪಕ ಗುರಿಯಾದರೂ ಬದುಕಬಹುದು. ಈ ನೇಗಿಲ ಯೋಗಿ ಅನ್ನದಾತ ಶಾಪಕ ಗುರಿಯಾದ್ರ ಮಗನ ಸುಟ್ಟುಕೊಂಡು ಸಾಯ್ತಿ. ನೀನು ಗಾಳಿ ಆದ್ರೆ ನಾನು ಬಿರುಗಾಳಿ, ನೀನು ಬಿರುಗಾಳಿ ಆದರೆ ನಾನು ಸುಂಟರ ಗಾಳಿ, ನೀನು ಸುಂಟರ ಗಾಳಿ ಆದ್ರೆ ನಾನು ಸುನಾಮಿ. ಏ ವೀರನಗೌಡ ಸೀತಾಪತಿ, ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗುತ್ತಿದ್ದೇನೆ, ಆ ನಾಲ್ಕುನೂರು ಎಕರೆ ಗೋಮಾಳ ದನ ಕುರಿಗಳ ಸೊತ್ತು, ಆ ಭೂಮಿ ಈ ಜಗತ್ತಿಗೆ ಅನ್ನ ಹಾಕೋ ನೇಗಿಲ ಯೋಗಿ ಸೊತ್ತು. ನಿಮಗೆ ತಾಕತ್ತಿದ್ದರೆ, ನಿಮ್ಮಲ್ಲಿ ಗಂಡಸ್ತನದ ಬೇರು ಇದ್ದರೆ ಆ ಭೂಮಿಯಲ್ಲಿರೋ ಒಂದು ಇಡೀ ಮಣ್ಣು ಮುಟ್ರು ನೋಡಲೇ, ಆವಾಗ ತೋರಿಸ್ತೀನಿ ಈ ನೇಗಿಲ ಯೋಗಿ ವೀರನ ಪವರ್. ಬರ್ತಿಲ್ಲೇ, ನೆನಪಿಟ್ಕೊಳ್ರಿ.
ಏ ಸೀತಾಪತಿ, ಏನು ಸೊಕ್ಕಿನಿಂದ ಮಾತನಾಡಿ ಹೋದಲೇ ಆ ಬೀರ? ಸಾಕು ಇದಕ್ಕೊಂದು ಪ್ಲಾನ್
ಹಾಕಿದ ನಿನ್ನ ಪ್ಲಾನ್. ಅವನು ಸೀದಾ ನಿನಗೆ ಶರಣಾಗಲೇಬೇಕು. ಹಂಗಾಕು.
ಹೋಗೋ ಇವನು ಅವನು ಕತ್ತಿಗೆ ವಯಸ್ಸತ್ ನಮ್ ಜೊತೆ ಇದು ಮಾಂತ್ರಿಕಗ ಬುದ್ಧಿಲ್ರಿ ಅಂತೀನಿ. ಗೌಡ್ರ, ನಾವೊಂದು ಮಾತು ಹೇಳ್ತೀನಿ ಬರ್ರಿ, ನಂದು ಗೊತ್ತೈತಲ್ಲ ನಿಮ್ಗ. ಇಷ್ಟು ಮಾಡೋನ್ ತಗೋರಿ ಗೌಡ್ರ, ಏನಾಗತ್ತ ಮುಂದದ ಮುಂದ್ ವಿಚಾರ ಮಾಡೋನು.
ಲೇ ಸೀತಾಪತಿ, ಆ ಬಡ ಬಿಕಾರಿ ನನ್ನ ಮಗನಿಗೆ ನನ್ನ ತಂಗಿ ಕೊಡುವುದೇ? ಛೇ ಛೇ, ಈ ನಿನ್ನ ಅಪಸ್ವರದ ಮಾತು ಹಿಂಪಡೆದುಕೊಂಡು ಬಿಡು. ನಾನ್ಯಾರು?
ನೋಡ್ರಿ, ನೀವು ನಾಡ್ಗೌಡ ಎಮ್ ಎಲ್ ಅನ್ನೋದು ಗೊತ್ತೈತಿ. ಯಾಕಂದ್ರ ವಯಸ್ಸಿನ ಸ್ವಲ್ಪ ನಾನು ದೊಡ್ಡವದಿನ ದೊಡ್ಡವ, ವಿಚಾರ ಸ್ವಲ್ಪ ಹಿಂದ್ಲಿಂದ ಮಾಡುದಿಲ್ಲ, ಮುಂದಿನಿಂದ ಮಾಡ್ತೀನಿ. ನಾ ಮಾತಾಡೋ ಮಾತು ಈಗಲ್ಲ, ಇಕ್ಕಟ್ಟಾರ ನೆನಪಕ್ಕವ್ರಿ. ಸ್ವಲ್ಪ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ.
ನಮಸ್ಕಾರ ಗೌಡ್ರೆ.
ಓಹೋ, ರೈತ ನಾಯಕರ ಮಗ ಪಾಮರಿ, ಏನು ಕೆಲಸ ಆಗ್ಬೇಕಾಗಿತ್ತು?
ನಾನು I P S ಓದಬೇಕಂತ ಮಾಡಿದ್ದೀನಿ ಸರ್, ತಮ್ಮಿಂದ ಸಹಾಯ ಬೇಕಾಗಿದೆ.
ಅವು ಕುರ್ಸಾಲ್ಯ ನಾವು ಮಾತಾಡಿದ್ದ ಇದ್ದಾರಿ, ಅದೇನ ಅಂತಾರಲ್ಲ, ಕಾಳ ಹಾಕ್ಲಾರ ಗುಬ್ಬಿ ಗೂಡಿ ಬಿತ್ತಂತ. ಡಾಕ್ಟರ್ ಹೇಳಿದ್ದು ಹಾಲನ್ನ, ರೋಗಿ ಬಯಸಿದ್ದು ಹಾಲು ಅಣ್ಣ. ಯಾವಲೇ ಚಿಪ್ಪಾಡಿ
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿ ಗೌಡ್ರೆ.
ಇವರ ಒಂದೇ ಹತ್ತು ಕೆಲಸ ಮಾಡಿ ಕೊಡ್ತೀನಿ. ಯಾಕಂದರೆ ಈ ಶಶಿಧರ ನಮ್ಮ ಹುಡುಗ.
ಸರ್, ನನ್ನ ಮೇಲೆ ಎಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರುವುದೇ ಈ ಗೌಡನ ಹುಟ್ಟುಗುಣ.
ಗೌಡ್ರ.
ಏ ಸೀತಾಪತಿ, ಒಳಗೆ ನಡಲೆ, ನಿಮಗೆ ನಾ ಎಲ್ಲ ಹೇಳ್ತೀನಿ.
ಒಳಗ್ ಹೋಗುದಿಲ್ರಿ ಮಕ್ಳು ಇವ್ರು. ಇವ್ರು ನಿಂತಿದ್ದ ಕೆಳಗೆ ಅಕಾಡಮಿ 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 ಅವ್ರಿಗೊಂಚೂರು ಬೆಚ್ಚಗ ಬಡವೇಜರ್ ಓಪನ್ ಮಾಡಿ ಕೊಟ್ಟು ಬಿಡ್ರಿ. ತಗೊಂಡು ಮನಿ ಕಡೆ ಹೋಗಲ್ಕಂತ ಕುಸ್ಕಾ ತಿಂದ.
ಒಳಗೆ ನಡಿಲೇ ಸೀತಾ. ಲೇ ವೀರ, ಲೇ ಧರ್ಮರಾಜ, ಇವತ್ತಿನಿಂದ ಶುರುವಾಯಿತು ನಿಮ್ಮ ಸಂಸಾರಕ್ಕೆ ಕಂಟಕ. ಇವನು ಹೂ ಅಂದರೆ ಪ್ರೇಮಿ, ಹೂ ಹೂ ಅಂದರೆ ಆಮೆ.
ಬೀಡಿ ಸುತ್ತ ದಾರ ಹೈ, ದಾರ ತಂಬಾಕೈ, ತಂಬಾಕಕ್ಕ ಬೆಂಕಿ ಹಚ್ಚಿದ್ರ ಇದರ್ಸಿ ಅವೋ ಲಕಡಿ.
ವಜ್ರ ಅಂದ್ರೆ ಹೊಳಿತಾ ಇರಬೇಕು. ಈ ಬಾಸ್ ಅಭಿಮಾನಿಗಳು ಯಾವತ್ತಿದ್ರು ಬೆಳಿಬೇಕು. ಈ ಸೃಷ್ಟಿಗೆ ನಾನೇ ಸಾಮ್ರಾಟ, ಯಾರಿಗೂ ತಿಳಿಸಿಲ್ಲ.